ನಮಗೆಲ್ಲ ಮೋದಿನೇ ಬೇಕಾಗಿರೋದು.
ಹಾ.
ಇತ್ತಂದ್ರೆ ಈ ಇದು ಇದಕ್ಕೆ ಅಂದ್ರೆ ಎಲ್ಲಾ ಜನಗಳನ್ನು ಮೋದಿನೇ ಇರ್ತದೆ. ಯಾಕೆಂದ್ರೆ ಹತ್ತು ವರ್ಷ ಆಳ್ವಿಕೆ ಮಾಡಿದಾರಲ್ಲ.
ಹ್ಮ್ ಹ್ಮ್
ಈ ಎಲೆಕ್ಷನ್ ಎಲ್ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ನಡೀತೈತೆ.
ಹ್ಮ್ ಹ್ಮ್
ಗ್ಯಾರಂಟಿ ಮೋದಿನೇ ಬರ್ಬೇಕು. ಯಾಕೆಂದ್ರೆ ನಾವು rahul gandhi ಅಂತಂದ್ರೆ ಬೇರೆಯವ್ರು ಹೇಳ್ತಾರೆ ಎಲ್ಲರೂ, ನಾವು ಕಾಂಗ್ರೆಸ್ ಬರ್ಬೇಕು ಅಂತ.
ಹ್ಮ್
ನಮಗೆ ಮಾತ್ರ ಯುವಕರಿಗೆಲ್ಲವ ಬಿ ಜೆ ಪಿನೇ ಬರ್ಬೇಕು.
ಹ್ಮ್ ಯಾಕೆ?
ಯಾಕೆಂದ್ರೆ ಎಲ್ಲರಿಗೂ ಕೆಲಸ ಮಾಡ್ತಾರೆ.
ಹ್ಮ್ ಹಾ.
ನಮಗೆ ನಮ್ಮ ಇಂಡಿಯಾ ಬೇಕು.
ಏನ್ ಕೆಲಸ ಮಾಡಿ ಉದ್ಯೋಗ ಕೊಟ್ಟಿಲ್ಲ ಅಂತಾರೆ ಮೋದಿ.
ಉದ್ಯೋಗ ಯಾಕೆ ಕೊಟ್ಟಿಲ್ಲ? ನೀನ್ ನೀವು ಹೋದ್ರೆ ನೀನ್ ಉದ್ಯೋಗ ತಾಂತಿ, ಯಾಕೆ ಹೋದಿಲ್ಲ? ಯಾಕೆ ಉದ್ಯೋಗ ಕೊಟ್ಟಿಲ್ಲ? ಕೆಲಸ ಮಾಡ್ತಿಲ್ಲ ಅವರು.
ಹ್ಮ್ ಎರಡ್ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಪ್ರತಿ ವರ್ಷ ಅಂತ ಮಾಡ್ತಿಲ್ಲ.
ಹಾ, ಎರಡು ಕೋಟಿ ಅಲ್ಲ, ಇಲ್ಲಿ ನಾವು ರೋಡ್ ರೋಡೇ ಮಾಡ್ತಾರೆ. ಏನ್ ಕಾಂಗ್ರೆಸ್ ಎಪ್ಪತ್ತು ವರ್ಷ ಆಳ್ಕೆ ಮಾಡೈತಿ, ಏನ್ ಮಾಡೈತೆ ಹೇಳಿ, ನೀವೇ ಹೇಳಿ. ಎಪ್ಪತ್ತು ವರ್ಷ ಆಳ್ಕೆ ಮಾಡಿದ್ರೆ ಏನ್ ಮಾಡಿದಾರೆ ಹೇಳಿ?
ಈಗ ಅವ್ರು ನೋಡಿ ಎಲ್ಲ ಫ್ರೀ ಕೊಡ್ತವ್ರೆ.
ಏನಕ್ಕೆ ಫ್ರೀ ಜನಗಳಿಗೆ? ಇಲ್ಲಿ ಕ್ಯಾಬ್ ಡ್ರೈವರ್, ಆಟೋ ಡ್ರೈವರಿಗೆಲ್ಲ ಬೀದಿ ಬೀದಿ ಎಳೀತಿದ್ದಾರೆ. ಅದು ಗೊತ್ತಾ ನಮ್ಮ ಸಿದ್ದರಾಮಯ್ಯಗೆ ಫಸ್ಟು?